Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ನಂಬಿಕಸ್ಥರಿಂದ ಮೋಸ ಹೋದೆವು ಎಂದು ಪ್ರಾಮಾಣಿಕರು ಹತಾಶರಾಗಬೇಕಿಲ್ಲ. ಕಡೆಗೆ ಇತಿಹಾಸದಲ್ಲಿ ಉಳಿದವರು ಪ್ರಾಮಾಣಿಕರೇ ಹೊರತು ಮೋಸಗಾರರಲ್ಲ. ಗೊತ್ತಾಯ್ತಾ? ಯಾವತ್ತೇ ಯಾರೇ ಮೋಸ ಮಾಡಿದ್ರು ನೀವು ಮೋಸ ಮಾಡೋಕ್ಕೆ ಹೋಗಬೇಡಿ. ಆದರೆ ಪ್ರಾಮಾಣಿಕತೆಯಿಂದ ಇದ್ದರೆ, ಗೊತ್ತಾಯ್ತಾ, ಇತಿಹಾಸದಲ್ಲಿ ನಾವು ಉಳ್ಕೊಂಡೇ ಉಳ್ಕೊತೀವಿ. ಮೋಸ ಮಾಡಿದ್ರೆ ಇತಿಹಾಸದಲ್ಲಿ ಇರಲ್ಲ. ಅದರಿಂದ ನಾವು ಮೋಸ ಮಾಡಬಾರ್ದು. ಇವತ್ತು ದಿನಪಂಚಾಂಗದ ಮುಂದೆ ಹರನಿಂದ ಹರಿಗೆ ಸುದರ್ಶನ ಚಕ್ರ ಪ್ರದಾನ ಮಾಡಿದ್ದು ಬಗ್ಗೆ ತಿಳ್ಕೊಳ್ಳೋಣ. ಹರನಿಂದ ಹರಿಗೆ ಸುದರ್ಶನ ಚಕ್ರ ಪ್ರದಾನ. ಶಿವಪುರಾಣದ ಪ್ರಕಾರ ವಿಷ್ಣು ವಿಶ್ವವನ್ನು ಎಲ್ಲ ದುಷ್ಟಶಕ್ತಿಗಳಿಂದ ರಕ್ಷಿಸಲು ಒಂದು ಅತ್ಯಂತ ಶಕ್ತಿಶಾಲಿಯಾದ ಆಯುಧ ಹೊಂದಲು ಬಯಸಿದನು. ಇದಕ್ಕಾಗಿ ವಿಷ್ಣು 1000 ಹೂಗಳಿಂದ ಶಿವನನ್ನು ಪೂಜೆ ಮಾಡಿ ವರವನ್ನು ಕೋರುವುದಾಗಿ ತೀರ್ಮಾನ ಮಾಡಿದನು. ವಿಷ್ಣು ಪೂಜೆಗೆ ಅಗತ್ಯವಿದ್ದ ಸಾಮಗ್ರಿಗಳೊಂದಿಗೆ 1000 ಕಮಲದ ಹೂಗಳನ್ನು ಸಂಗ್ರಹಿಸಿ ಪೂಜೆ ಪ್ರಾರಂಭಿಸಿದನು. ಆದರೆ ಪೂಜೆ ಕೊನೆಗೊಳ್ಳುವ ವೇಳೆಯಲ್ಲಿ ಒಂದು ಹೂವು ಕಡಿಮೆ ಇರುವುದು ವಿಷ್ಣುವಿಗೆ ತಿಳಿಯಿತು. ತನ್ನ ಪ್ರಾರ್ಥನೆಯನ್ನು ನಿಲ್ಲಿಸದೆ ಪೂಜೆಗೆ ತಡೆ ಮಾರಬಾರದೆಂದು ಹೂವಿಗೆ ಬದಲಾಗಿ ವಿಷ್ಣು ಶಿವನಿಗೆ ತನ್ನ ಕಣ್ಣನ್ನು ಕಿತ್ತು ಹೂವಿನಂತೆ ಪೂಜೆಯಲ್ಲಿ ಕೊನೆಯ ಕಮಲದ ಹೂವಾಗಿ ಅರ್ಪಿಸಿದನು. ಕಮಲದ ಹೂವಿನ ಬದಲಾಗಿ ತನ್ನ ಕಣ್ಣನ್ನೇ ಕೊಟ್ಟ ವಿಷ್ಣುವಿಗೆ ಪಾದಾಕ್ಷ ಎಂಬ ಹೆಸರು ಬಂತು. ಪದ್ಮ ಎಂದರೆ ಕಮಲ ಹಾಗೂ ಅಕ್ಷಿ ಎಂದರೆ ಕಣ್ಣು ಎಂದು. ಶಿವನು ಈ ತೀವ್ರವಾದ ಭಕ್ತಿಯನ್ನು ಮೆಚ್ಚಿ ತಕ್ಷಣ ವಿಷ್ಣು ದೇವನಿಗೆ ಬಯಸಿದ್ದನ್ನು ವರವಾಗಿ ನೀಡುವುದಾಗಿ ತಿಳಿಸಿದನು. ವಿಷ್ಣು ಅಸುರನನ್ನು ನಾಶ ಮಾಡಲು ಸಹಾಯವಾಗುವ ಒಂದು ಶಸ್ತ್ರದ ಅಗತ್ಯವನ್ನು ವ್ಯಕ್ತಪಡಿಸಿದನು. ಶಿವನು ವಿಷ್ಣುವಿಗೆ ಸುದರ್ಶನ ಚಕ್ರವನ್ನು ಪರವಾಗಿ ನೀಡಿದನು. ಶಿವನ ಅಂಗಷ್ಟದಿಂದ ಸೃಷ್ಟಿಸಲಾದ ಪ್ರಬಲವಾದ ಶಸ್ತ್ರವೇ ಈ ಸುದರ್ಶನ ಚಕ್ರ. ಇನ್ನೊಂದು ಕತೆ ಆಧಾರವಾಗಿ ಸುರಾಸುರ ಯುದ್ಧದಲ್ಲಿ ಎಲ್ಲ ಅಸ್ತ್ರಶಸ್ತ್ರಗಳಲ್ಲೂ ಕಳೆದುಕೊಂಡು ಸೋತ ವೇಳೆಯಲ್ಲಿ ತ್ರಿಮೂರ್ತಿಗಳು ಸಹಿತ ತ್ರಿವೇಂದ್ರನು ದೇವೇಂದ್ರನು ದಧೀಚಿ ಋಷಿಗಳ ಹತ್ತಿರ ಲೋಕಕಲ್ಯಾಣಕ್ಕಾರ್ಥವಾಗಿ ಶಸ್ತ್ರಾಸ್ತ್ರಗಳನ್ನು ದಯಪಾಲಿಸಲು ಕೇಳಿಕೊಂಡಾಗ, ನಾನು ನನ್ನ ತಪಶ್ಶಕ್ತಿಯ ದೇಹವನ್ನು ತ್ಯಜಿಸುತ್ತೇನೆ, ನನ್ನನ್ನು ಎಲುಬುಗಳಿಂದ ಶಸ್ತ್ರವನ್ನು ತಯಾರಿಸಿಕೊಳ್ಳಿ ಎಂದು ಹೇಳಿ ಯೋಗ ಸಮಾಧಿಯಲ್ಲಿ ದೇಹತ್ಯಾಗ ಮಾಡಿದರು. ವಜ್ರಾಯುಧ, ತ್ರಿಶೂಲ, ಶಾರಂಗ, ಭೃಶಂತಿ, ಗದೆ ಎಲ್ಲವೂ ಒಂದೊಂದು ಆಯುಧ ತಯಾರಿಸಿಕೊಂಡು ತೆಗೆದುಕೊಂಡಾದ ನಂತರ ವಿಷ್ಣು ಸಂಪೂರ್ಣ ಶರೀರದ ಕೈ ಬೆರಳುಗಳನ್ನು ಚಿಕ್ಕ ಚಿಕ್ಕ ಎಲುಬುಗಳಿಂದ ಮಹಾಶಕ್ತಿಶಾಲಿಯಾದ ಸುದರ್ಶನ ಚಕ್ರವನ್ನು ತಯಾರಿಸಿ ಪೂಜಿಸಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಧರಿಸಿದನು. ಆದರೂ ಅದು ಯಾವಾಗಲೂ ಪ್ರಕಟವಾಗದೇ ಇದ್ದು ಬೇಕೆಂದಾಗಲೇ ಪ್ರಕಟವಾಗಿ ಕಾರ್ಯ ಮುಗಿದ ತಕ್ಷಣ ಮೂಲದಲ್ಲಿ ಬಂದು ಸೇರುತ್ತಿತ್ತು ಎನ್ನಲಾಗುತ್ತದೆ. ರಾಕ್ಷಸ ಜಲಂಧರನನ್ನು ಈ ಅಸ್ತ್ರದಿಂದಲೇ ನಾಶ ಮಾಡಲಾಯಿತು. ಈ ಸುದರ್ಶನ ಚಕ್ರದಲ್ಲಿ ಎರಡು ವಿರುದ್ಧ ದಿಕ್ಕಿನಲ್ಲಿ ಚಲಿಸುವ 10 ದಶಲಕ್ಷ ಮುಳ್ಳಿನ ಇರಿಗಳು ಸದಾ ಕಾಲ ಸುತ್ತು ಒಡೆಯುತ್ತಿರುತ್ತದೆ. ಈ ಶಸ್ತ್ರ ಶತ್ರುವಿನ ಕಡೆಗೆ ಎಸೆಯುವುದಕ್ಕಷ್ಟೇ ಅಲ್ಲ, ಇದು ಸಂಪೂರ್ಣವಾಗಿ ಮನೋವಿಶ್ವದಿಂದ ಪ್ರಯೋಗಿಸಿ ಶತ್ರುವನ್ನು ಅಟ್ಟಿಸಿಕೊಂಡು ಹಿಂಬಾಲಿಸಿ ಅಸ್ತ್ರವಾಗಿದೆ. ವಿಷ್ಣುವಿನ ಎಲ್ಲ ಶತ್ರುಗಳನ್ನು ಅವರು ಸಂಖ್ಯೆ ಎಷ್ಟು ಇದ್ದರೂ ವಶಪಡಿಸಿಕೊಳ್ಳಲು ಸಹಾಯ ಮಾಡುವುದು ಈ ಒಂದು ಶಸ್ತ್ರ. ಈ ಅಸ್ತ್ರ ಎಷ್ಟು ಪ್ರಬಲವಾದದ್ದು ಎಂದರೆ ಇದನ್ನು ಕೂಡ ಒಂದು ದೇವರಂತೆ ಪೂಜಿಸಲಾಗುತ್ತದೆ. ವಾಸ್ತವವಾಗಿ ಸುದರ್ಶನ ಹೋಮ ದಕ್ಷಿಣ ಭಾರತದ ಅನೇಕ ವಿಷ್ಣು ದೇವಾಲಯಗಳಲ್ಲಿ ಮತ್ತು ಶಿವನ ದೇವಸ್ಥಾನಗಳಲ್ಲಿ ಅತ್ಯಂತ ಜನಪ್ರಿಯ ಹೋಮ ಆಗಿದೆ. ಸುದರ್ಶನ ಚಕ್ರ ಎಂಬ ಪದವು ಎರಡು ಪದಗಳಿಂದ ಆಗಿದೆ, ಸು ಮತ್ತು ದರ್ಶನ. ಸು ಎಂದರೆ ಮಂಗಳಕರವಾದದ್ದು, ದರ್ಶನ ಎಂದರೆ ಕಾಣುವುದು. ಸುದರ್ಶನ ಚಕ್ರ ಎಂಬುದಾಗಿ ವಿಷ್ಣುವಿನ ಆಯುಧ. ಈ ಆಯುಧವನ್ನು ವಿಷ್ಣು ದುಷ್ಟ ಸಂಹಾರಕ್ಕಾಗಿ ಬಳಸುತ್ತಿದ್ದ. ಇದರ ಮೂಲದ ಬಗ್ಗೆ ಹಲವು ಕಥೆಗಳಿವೆ. ಒಂದು ಕಥೆಯ ಪ್ರಕಾರ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂವರು ಸಂಯೋಜನೆ ಶಕ್ತಿಯಿಂದ ಸುದರ್ಶನ ಚಕ್ರವು ಸೃಷ್ಟಿಯಾಯಿತು. ಆಯಾ ಕಥೆಗೆ ಅನುಸಾರವಾಗಿ ಸುದರ್ಶನ ಚಕ್ರದಲ್ಲಿ 612 ಅಥವಾ 27 ಮನುಚಾದ ಅರಳುಗಳಿವೆ ಎನ್ನಲಾಗಿದೆ. ಪ್ರತಿಯೊಂದು ಅರೆಯು ಪುರುಷ ಮತ್ತು ಸ್ತ್ರೀ ತತ್ವವನ್ನು ಹೇಳುತ್ತವೆ. ಸೂರ್ಯನಂತೆ ಬೆಳಕು ಗೋಚರಿಸುತ್ತದೆ. ಮೋಕ್ಷ ಸಾಧನೆಯ ಕಠಿಣ ಹಾದಿಯಲ್ಲಿ ಸಾಗಲು ಭಕ್ತರಿಗೆ ನೆರವಾದ ಕಾರಣದಿಂದ ಸುದರ್ಶನ ಚಕ್ರವನ್ನು ದೇವರ ರೂಪದಲ್ಲಿಯೇ ಪೂಜಿಸಲಾಗುತ್ತದೆ. ಸುದರ್ಶನ ಹೋಮ ಮಾಡುವುದರಿಂದ ಮನೆ ಮತ್ತು ಕೆಲಸ ಸ್ಥಳಗಳಲ್ಲಿ ಇರುವ ಕೆಟ್ಟ ಶಕ್ತಿಯು ಕೂಡ ಹೋಗುತ್ತೆ ಎಂಬ ನಂಬಿಕೆ ಇದೆ. ಈ ಸುದರ್ಶನ ಸ್ತೋತ್ರ ಮತ್ತು ವಿಶೇಷಗಳು 14 ಗೋಳಿಗೂ ಒಡೆಯರಾದ ಶ್ರೀ ಲಕ್ಷ್ಮೀನಾರಾಯಣ ಆಯುಧಗಳಿಗೆ ಚಕ್ರಗಳಿಗೆ ರಾಜನಾದ ಶ್ರೀ ಸುದರ್ಶನ ಚಕ್ರವನ್ನು ಹೊಂದಿದ್ದಾರೆ ಎಂದರೆ ಈ ಸುದರ್ಶನ ಚಕ್ರದ ಮಹಿಮೆ ಎಷ್ಟಿರಬಹುದು ಅಲ್ವೇ? ಸುದರ್ಶನ ಚಕ್ರಕ್ಕೆ ಎದುರು ನಿಂತು ಬದುಕಿ ಉಳಿದವನು ಯಾರೂ ಇಲ್ಲ. ಈ ಸುದರ್ಶನ ಚಕ್ರವು ಮುಖ್ಯ ಉದ್ದೇಶ ದುಷ್ಟ ಶಿಕ್ಷಣೆ, ಶಿಷ್ಟ ರಕ್ಷಣೆ, ಅಧರ್ಮಿಗಳ ನಾಶ. ಈ ಸುದರ್ಶನ ಪೂಜೆಯನ್ನು ಹಲವಾರು ರೀತಿಯಲ್ಲಿ ಮಾಡುತ್ತಾರೆ. ಸುದರ್ಶನ ಚಕ್ರ ಪೂಜೆ, ಶ್ರೀ ಸುದರ್ಶನ ಸಾಲಿಗ್ರಾಮ ಪೂಜೆ, ಶ್ರೀ ಸುದರ್ಶನ ಆರಾಧನೆ ಪೂಜೆ, ವಿಗ್ರಹ ಪೂಜೆ. ಶ್ರೀ ಸುದರ್ಶನ ಚಕ್ರ ಪೂಜೆಯಲ್ಲಿ ಹಲವಾರು ತರಹ ಇದೆ. ಎಲ್ಲರೂ ಮಾಡುವಂತಹ ಸಾಮಾನ್ಯ ಪೂಜೆ, ಸುದರ್ಶನ ಸದಾಚಾರ ಪೂಜೆ, ಶ್ರೀ ಸುದರ್ಶನ ವಾಮಾಚಾರ ಪೂಜೆ, ಶ್ರೀ ಸುದರ್ಶನ ಶನ ಸಾತ್ವಿಕ ಪೂಜೆ, ಶ್ರೀ ಸುದರ್ಶನ ರಾಜಸ ಪೂಜೆ, ಶ್ರೀ ಸುದರ್ಶನ ತಾಮಸ ಪೂಜೆ. ಪ್ರಸ್ತುತ ಶ್ರೀ ಸುದರ್ಶನ ಚಕ್ರ ಸ್ತೋತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಶ್ರೀ ಸುದರ್ಶನ ಚಕ್ರ ಸ್ತೋತ್ರವನ್ನು ಓದಿದರೆ ಏನು ಫಲ? ಯಾರಿಗೆ ಓದುವಾಗ ಜ್ಞಾಪಕವಿದ್ದು ನಂತರ ಮರೆತು ಹೋಗುತ್ತಾರೋ ಅಂಥವರು ಓದಿದರೆ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತದೆ. ಯಾರಿಗೆ ಮತ್ತು ಯಾರ ಮನೆಯಲ್ಲಿ ಮಾಂತ್ರಿಕ ದೋಷಗಳಿಂದ ಅಂಥವರು ಓದಿದರೆ ಮಾಂತ್ರಿಕ ದೋಷ ಪೂರ್ಣವಾಗಿ ನಿವಾರಣೆಯಾಗುತ್ತದೆ. ಯಾರಿಗೆ ವೈದ್ಯರಿಂದಲೂ ವಾಸಿಯಾಗದ ಕಾಯಿಲೆಗಳಿದ್ದರೆ ಅಂಥವರು ಓದಿದರೆ ಬಹಳ ಬೇಗ ಆರೋಗ್ಯವಾಗಿ ಪಡೆಯುತ್ತಾರೆ. ವಿವಾಹ ಇರುವ ಅಡೆತಡೆಗಳೆಲ್ಲ ನಿವಾರಣೆಯಾಗಿ ಬಹಳ ಬೇಗ ವಿವಾಹ ನಿವಾರಣೆಯಾಗುತ್ತದೆ. ಯಾರ ಮನೆಯಲ್ಲಿ ವಿವಾಹವಾದ ಮೇಲೆ ಪ್ರತಿದಿನವೂ ಮನೆಯಲ್ಲಿ ಜಗಳವಾಡುತ್ತಿದ್ದರೆ, ಮನೆಯಲ್ಲಿ ಶಾಂತಿ ನೆಮ್ಮದಿ ಇಲ್ಲದಿದ್ದರೆ, ಇಂಥವರು ಓದಿದರೆ ಮನೆಯಲ್ಲಿ ಬಹಳ ಶಾಂತಿ ದೊರೆತು ನೆಮ್ಮದಿಯಿಂದ ದೇವರು ಒಳ್ಳೆಯದು ಮಾಡ್ತಾನೆ. ಯಾರಿಗೆ ತುಂಬ ಸಿಟ್ಟು, ಕೋಪ ಮತ್ತು ಈ ಸಿಡುಕು ಇವೆಲ್ಲ ಇದೆಯೋ ಇವರು ಓದಿದರೆ ಮನಸ್ಸಿಗೆ ನೆಮ್ಮದಿ ದೊರೆತು ಶಾಂತಿಯ ಜೀವನ ನಡೆಸುತ್ತಾರೆ. ನೂತನವಾಗಿ ಕಟ್ಟಿಸಿದ ಮನೆಯಲ್ಲಿ ಗೃಹಪ್ರವೇಶ ಕಾಲದಲ್ಲಿ ಶ್ರೀ ಸುದರ್ಶನ ಸ್ತೋತ್ರದಿಂದ ಹೋಮ ಮಾಡಿದರೆ ಮನೆಯ ತುಂಬ ಅಭಿವೃದ್ಧಿಯಾಗಿ ಬಹಳ ಶ್ರೇಯವಾಗುತ್ತದೆ. ಹೆಣ್ಣು ಮಕ್ಕಳು 15 ವರ್ಷವಾದ ನಂತರವೂ ಋತುಮತಿಯಾಗದೇ ಇದ್ದರೆ ಅಂಥವು ಓದಿದರೆ ಬಹಳ ಬೇಗ ಋತುಮತಿಯಾಗುತ್ತಾರೆ. ಕೆಲವು ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿಯೇ ತುಂಬ ಅನಾರೋಗ್ಯ ಪೀಡಿಸುವ ತರಹ ಕಾಯಿಲೆ, ವಿಚಿತ್ರ ಕಾಯಿಲೆಗಳು ಬಂದಿರುತ್ತವೆ. ಅಂಥವು ಸುದರ್ಶನ ದೇವರ ಪೂಜೆ ಮಾಡಿ ನಂತರ ಶ್ರೀ ಆಂಜನೇಯ ಸ್ವಾಮಿ ಪೂಜಿಸುತ್ತೆ ಅಥವಾ ಹರಕೆ ಮಾಡಿದರೆ 3 ತಿಂಗಳಿಗೆ ಮಗು ಆರೋಗ್ಯ ಇದ್ದು ದೇಹವು ವಜ್ರಕಾಯವಾಗುತ್ತದೆ. ಗೊತ್ತಾಯ್ತಾ? ನಾವು ಯಾವತ್ತೂ ದೇವರು ನಂಬಿದ್ರೆ ನಮ್ಗೆ ಯಾವತ್ತೂ ಕೆಟ್ಟದ್ದಾಗಲ್ಲ. ಅದರಿಂದ ದೇವ್ರನ್ನ ನಾವು ನಂಬಬೇಕು. ನಮ್ಮ ಸನಾತನ ಧರ್ಮದ ಪ್ರಕಾರ, ನಾವು ಹಿಂದೂ ಧರ್ಮದ ಪ್ರಕಾರ ನಾವು ಯಾವಾಗಲೂ ದೇವ್ರನ್ನ ನಂಬಿ ಕೆಲಸ ಮಾಡಬೇಕು. ಹಿಂದೂರು ಹೇಳ್ದಾಗಿ ಇವತ್ತು ನಾವು ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 6/2/2026ನೇ ಶುಕ್ರವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘ ಮಾಸ, ತಿಥಿ ಪಂಚಮಿ, ರಾತ್ರಿ 2:31, ನಕ್ಷತ್ರ ಹಸ್ತ ರಾತ್ರಿ 1:50, ಮಳೆ ಧನಿಷ್ಠ 1ನೇ ಪಾದ, ರಾಹುಕಾಲ 11:10ರಿಂದ 12:37, ಗುಳಿಕ ಕಾಲ 8:15ರಿಂದ 9:42, ಯಮಗಂಡ ಕಾಲ 3:32ರಿಂದ 5 ಗಂಟೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿದ್ರು, ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಲು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿದ್ದರಿಂದ ನಮ್ಮ ಲಿಂಕನ್ನು ಬೇರೆಗೂ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.